ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ದುರ್ಗಾ ಪವರ್ಸಿಗೆ ಬಂದಿದ್ದೀವಿ. ಈ ಸ್ಟಾರ್ಟ್ರಲ್ಲಿ PFR ಅಂತ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಇವ್ರ ಹತ್ರ ಒಂದು ಪ್ರಾಡಕ್ಟ್ ಇದೆ. ಆ PFR ಅಂದ್ರೆ ಏನು, ನಮ್ಮ ರೈತರಿಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯೂಸ್ ಆಗುತ್ತೆ ಅಂತೇಳಿ ಧನಂಜಯ ಅಣ್ಣವ್ರು ಮಾಹಿತಿ ಕೊಡ್ತಾರೆ. ಧನಂಜಯ ಅಣ್ಣವ್ರು ನಮಸ್ಕಾರ.
ನಮಸ್ತೆ ಸರ್.
ಇದು ನಿಮ್ಮ ಹತ್ರ ಒಂದು PFR ಅಂತೇಳಿ starter ಥರ ಎಕ್ವಿಪ್ಮೆಂಟ್ ಇದೆ. ಇದೇನು ಎಕ್ವಿಪ್ಮೆಂಟು, ನಮ್ಗೆ ಹೆಂಗೆ ಯೂಸ್ ಆಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನೋಡಿ ಸರ್, ಅದು PFR ಅಂತ ಇದೆ ಇದರಲ್ಲಿ.
Okay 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 okay.
P for phase, F for failure, R for relay. ಈ 3 phase ಅಲ್ಲಿ ಯಾವ್ದಾರು ಒಂದು phase failure ಆಯ್ತಂದ್ರೆ ಇದು ನಿಮಗೆ ಕಾಯಿಲಿಗೆ ಹೋಗೋ ಸಪ್ಲೈನ ಡಿಸ್ಕನೆಕ್ಟ್ ಮಾಡುತ್ತೆ.
ಹಾಂ ಹಾಂ ಓಕೆ.
ಕಾಯಿಲಿಗೆ ಡಿಸ್ಕನೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ starter ಟ್ರಿಪ್ ಆಗುತ್ತೆ.
ಹ್ಞೂ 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 ಹ್ಞೂ.
ಅದು ಟ್ರಿಪ್ ಆದ ತಕ್ಷಣ ನಿಮ್ಮ ಮೋಟ್ರ್ ಸೇಫ್ ಝೋನಲ್ಲಿ ಇರುತ್ತೆ.
ಓಕೆ.
ಇದೇನಾದ್ರು ಟ್ರಿಪ್ ಮಾಡಲಿಲ್ಲ ಅಂದ್ರೆ ನಿಮ್ಮ ಮೋಟ್ರು starter ಆನ್ ಆಗಿರುತ್ತೆ, ಮೋಟ್ರು ವೈಂಡಿಂಗ್ ಹೋಗೋ ಚಾನ್ಸ್ ಭಾಳ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದು ಮಾನಿಟರಿಂಗ್ ಮಾಡ್ತಾ ಇರುತ್ತೆ ನಿಮಗೆ.
ಓಕೆ.
ಕರೆಂಟ್ ಹೋಗೋ ತನಕಲೂ ಮಾನಿಟರಿಂಗ್ ಮಾಡ್ತಾ ಇರುತ್ತೆ. ಕರೆಂಟ್ 3 phase ಅವೈಲೇಬಲ್ ಇದೆಯೋ, ಯಾವ್ದಾರ ಒಂದು phase failure ಆಗಿದೆಯೋ, ಈಗ TCL ಯಾವ್ದಾರ ಒಂದು ಲೆಗ್ ವೀಕ್ ಆಗಿರುತ್ತೆ, ಸಣ್ಣಗೆ ಬರ್ತಾ ಇರುತ್ತೆ ಸಪ್ಲೈ, ಅವಾಗಲೂ ಆಫ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ.
ಕಟೌಟ್ರ್ ಜಂಪ್ ಹೋದಾಗ್ಲೂ ನಿಮಗೆ ಟ್ರಿಪ್ ಆಗುತ್ತೆ.
ಓಕೆ.
ಆಕ್ಚುಲಿ ಈಗ ಫಸ್ಟ್ ಎಲ್ಲ ರೈತರು ಅಬ್ಸರ್ವ್ ಮಾಡೋರು, 3 phase ಇದ್ದಾಗ ಅಷ್ಟೇ ರನ್ ಆಗಂಗೆ ಆಫ್ ಆಗಂಗೆ ಮಾಡೋದು. ಈಗ ಅವ್ರವ್ರ ವೃತ್ತಿ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಟೈಮ್ ಸಿಕ್ಕಾಗಲ್ಲ, ಯಾವ ಟೈಮಲ್ಲಿ ಏನಾಗುತ್ತೆ ಏನು ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಇದಕ್ಕೆ PFR use ಮಾಡಿದ್ರೆ ಮೋಟ್ರಿಗೆ ಭಾಳ ಸೇಫ್ಟಿ ಇರುತ್ತೆ, 99% ಸೇಫ್ ಆಗಿರುತ್ತೆ. ಇದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ರಿಲೇ ಟ್ರಿಪ್ ಮಾಡೋದು ಅವಾಯ್ಡ್ ಆಗುತ್ತೆ.
ಓಕೆ.
ರಿಲೇ ಅದು ಆರ್ಮ್ಸ್ ಜಾಸ್ತಿ ಆದ್ಮೇಲೆ ಟ್ರಿಪ್ ಆಗುತ್ತೆ, ಒಂದು ನಿಮಿಷ ಆದ್ಮೇಲೆ. ಇದು ಒಂದು ಸೆಕೆಂಡಲ್ಲಿ ಆಫ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಹಾಂ ಹಾಂ ಹಾಂ.
3 phase ಅಲ್ಲಿ ಏನಾರು ಪ್ರಾಬ್ಲಮ್ ಆಗ್ತಂದ್ರೆ ಇಮಿಡಿಯೇಟ್ ಟ್ರಿಪ್ ಆಗುತ್ತೆ. ಅಂದ್ರೆ ಬರೋ ಸಪ್ಲೈ ಏನಾರು ಪ್ರಾಬ್ಲಮ್ ಇತ್ತಂದ್ರೆ ಆಫ್ ಮಾಡುತ್ತೆ.
ಓಕೆ ಓಕೆ. ಅಲ್ಲಿ ಅಣ್ಣಾರು ಈಗ ಅಲ್ಲಿ ಇಂಡಿಕೇಟರ್ ಕಾಣ್ತದವೆ, ಯಾವ್ಯಾವ ಇಂಡಿಕೇಟ್ರು ಆಮೇಲೆ ಕಲೆಕ್ಷನ್ ಕೊಡೋದು ಯಾವ ಥರ ಸ್ವಲ್ಪ ಮಾಹಿತಿ ಕೊಡ್ರಿ.
ನೋಡ್ರಿ, ಇದ್ರು ನಿಮಗೆ 3 phase supply RYB ಇದು 3 ಲೈನ್ ಕೊಟ್ಟಿರ್ತೀನಿ ಇದರಲ್ಲಿ.
okay ಓಕೆ.
ಇದರಲ್ಲಿ ನಿಮಗೆ 3 phase ಸಪ್ಲೈ ಕೊಡಬೇಕು. ಈಗ ಯೂಶಲಿ ನೀವು ಆಟೋ starter ಕನೆಕ್ಟ್ ಮಾಡ್ತಿರಲ್ಲ, ಅದೇ ಥರನೇ 3 phase ಸಪ್ಲೈ ಇನ್ಪುಟ್ ಕೊಡಬೇಕು.
ಹ್ಞೂ ಹ್ಞೂ.
ಯಾಕೆ ಕೊಡ್ಬೇಕಂದ್ರೆ 3 phase ಇದು ಮಾನಿಟರಿಂಗ್ ಮಾಡ್ತಾ ಇರುತ್ತೆ ಸರ್ಕ್ಯೂಟ್ ಅಲ್ಲಿ, ಹಂಗೆ 3 phase ಕೊಡಬೇಕು.
ಓಕೆ. ಹಾಂ ಹಾಂ. ಓಕೆ.
ಆಕ್ಚುಲಿ ಇದು 2 phase ಇದ್ರೆ ವರ್ಕ್ ಆಗುತ್ತೆ, ಬಟ್ ಇನ್ನೊಂದು ಫೇಸ್ ಅದು ಮಾನಿಟರಿಂಗ್ ಮಾಡ್ಬೇಕಲ್ವಾ, ಹಂಗಾಗಿ 3 phase ಕೊಡಬೇಕು.
ಹಾಂ ಹಾಂ ಹಾಂ.
ಅದು 3 phase ಅಲ್ಲಿ ಯಾವ ಬರ್ತಾ ಇದೆ ಯಾವ್ದು ಹೋಗ್ತಾ ಇದೆ ಅಂತ ಐಡೆಂಟಿಫೈ ಮಾಡುತ್ತೆ.
ಓಕೆ
ಆಮೇಲೆ ಇದು ಬಂದ್ಬಿಟ್ಟು ನಿಮಗೆ ಸೀರೀಸ್ ಕನೆಕ್ಷನ್ ಅಲ್ಲಿ ಕಾಯಿಲಿ ಕೊಡಬೇಕು.
ಓಕೆ.
ನಿಮಗೆ ಯಾವ್ದ್ರಲ್ಲಿ ಇದರಲ್ಲಿ ಸಪೋಸ್ ಒಂದು starter ತಗೊಂತ ತಿಳ್ಕೊಡ್ರಿ.
ಹ್ಞೂ.
ನೋಡ್ರಿ, ಇದು starter ಅಲ್ಲಿ ಇರ್ತದೆ, ಇದೊಂದು ರಿಲೇ ಹೋಗಿರುತ್ತೆ ಆಫ್ ಬಟನ್ ಇಂದ ಒಂದು ಇದು.
ಓಕೆ
ಇದನ್ನ ವೈರ್ ರಿಮೂವ್ ಮಾಡಿ ಇದನ್ನ ಕನೆಕ್ಟ್ ಮಾಡ್ಬೇಕಾಗತ್ತೆ, ಇಲ್ಲಿ ಒಂದು ಇಲ್ಲಿ ಒಂದು.
ಓಕೆ ಓಕೆ.
ಸೊ ಅವಾಗ ಇದ್ರ ಮುಖಾಂತರ ಸಪ್ಲೈ ಸಪೋಸ್ ಇಲ್ಲಿ ಏನಾಗುತ್ತೆ, ಇದು ಪ್ರಿವೆಂಟರ್ ರನ್ ಆಗಿ ಪ್ರಿವೆಂಟರ್ ಇಂದ ಇಲ್ಲಿಗೆ ಬರುತ್ತೆ ಸಪ್ಲೈ, ಇಲ್ಲಿಂದ ಇದಕ್ಕೆ ಬರುತ್ತೆ ಈ ವೈರಿಗೆ.
ಹಾಂ ಹಾಂ ಹಾಂ. ಓಕೆ ಓಕೆ.
ಈ ವೈರಿಂದ ಒಳಗಡೆ ಇನ್ಬಿಲ್ಟ್ ಆಗಿ ಇದ್ರ ಸಪ್ಲೈ ಪಾಸ್ ಮಾಡ್ಬೇಕೋ ಬೇಡ ಅಂತ ಐಡೆಂಟಿಫೈ ಮಾಡಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ.
ಇದ್ರ ಮುಖಾಂತರ ಇದಕ್ಕೆ ಸಪ್ಲೈ ಪಾಸ್ ಮಾಡ್ತಾ ಇರುತ್ತೆ.
ಓಕೆ.
ಸೊ ಹಾಗಾಗಿ ನಿಮಗೆ ಮೋಟ್ರು ಸೇಫ್ ಝೋನ್ ಅಲ್ಲಿ ರನ್ ಮಾಡ್ತಾ ಇರುತ್ತೆ.
ಹ್ಞೂ.
ಓಕೆ, ಈಗ ಪ್ರೆಸೆಂಟ್ ಅಣ್ಣ ಮಾರ್ಕೆಟಲ್ಲಿ ಇದು ಏನು ಪ್ರೈಸ್ ಇದೆ, ನೀವು ಏನು ರೇಟಿಗೆ ಮಾರ್ತಾ ಇದ್ದೀರಾ?
ಇದು ನಾವು 350 ಕೊಡ್ತಾ ಇದೀವಿ ಸರ್.
350ಕ್ಕೆ.
20, 430 ಎಲ್ಲ ನಡೀತಾ ಇದೆ.
ಓಕೆ.
ನಮ್ದು ಸ್ವಲ್ಪ ಕಡಿಮೆ ಕಾಸ್ಟಲ್ಲೇ ಮಾಡಿದ್ವಿ.
ಓಕೆ.
ಇನ್ ಕೇಸ್ ನಮ್ದ್ರಲ್ಲಿ ಒಂದು ಸ್ವಿಚ್ ಕೊಟ್ಟಿದ್ದೀವಿ ಆಪ್ಷನ್. ಇನ್ ಕೇಸ್ ಏನಾರ ಬೈಪಾಸ್ ಮಾಡಿ ಚೆಕ್ ಮಾಡಬೇಕು ಅನ್ನೋಗಿತ್ತಂದ್ರೆ ಮಾಡ್ಕೊಬೋದು.
ಓಕೆ. ಹ್ಞೂ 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 ಹ್ಞೂ.
ಇಲ್ಲಾಂದ್ರೆ PFR ಮಾಡಲ್ ರನ್ ಆಗ್ಬೇಕಂದ್ರೆ ಮಾಡ್ಕೊಬೋದು, ಆ ಥರ ಇದೆ. ಇದು PFR ಅಂದ್ರೆ 3 phase ಸಪ್ಲೈ ಇದ್ದಾಗ ಮಾತ್ರ ಅದು ಆನ್ ಆಗೇ ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ.
3 phase ಯಾವ್ದಾರ ಒಂದು phase failure ಇರುತ್ತೆ ಅಂದ್ರೆ ಬ್ಲಿಂಕ್ ಫ್ಲಿಕರಿಂಗ್ ಆಗ್ತಾ ಇರುತ್ತೆ.
ಓಕೆ.
ಅವಾಗ ಸಪ್ಲೈ ಏನೋ ಪ್ರಾಬ್ಲಮ್ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ.
3 phase ಕರೆಕ್ಟ್ ಇತ್ತಂದ್ರೆ ರಿಲೇ ಆನ್ ಆಗಿರುತ್ತೆ. ರಿಲೇ ಆನ್ ಆದಾಗ ಇದು ಸಪ್ಲೈ ಹೋಗುತ್ತೆ, ಅವಾಗ ನಿಮ್ದು starter ರನ್ ಆಗೋ ಚಾನ್ಸ್ ಇರುತ್ತೆ.
ಓಕೆ.
3 ಫೇಸಲ್ಲಿ ಪ್ರಾಬ್ಲಮ್ ಇತ್ತಂದ್ರೆ ನೀವು ಬಟನ್ ನೋಡಿದ್ರು ಆನ್ ಆಗಲ್ಲ, ಮ್ಯಾನ್ಯಲ್ ಆನ್ ಮಾಡಿದ್ರು ಆನ್ ಆಗಲ್ಲ ನಿಮಗೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ. ಓಕೆ.
ಅವಾಗ ನಿಮಗೆ starter ಬ್ಲೇಡ್ ಸೆಟ್ಟು ಸೇಫ್ ಆಗಿರುತ್ತೆ, ಮೋಟ್ರಿಗೂ ಸೇಫ್ ಇರುತ್ತೆ.
ಹ್ಞೂ
ಸುಮ್ಮನೆ ಆನ್ ಮಾಡೋದು ಆಫ್ ಮಾಡೋದು ಮಾಡ್ತಾ ಇರ್ತಾರೆ, ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಞೂ ಹ್ಞೂ.
ಮೋಟ್ರಿಗೂ ಸೇಫಲ್ಲಿ ಇರುತ್ತೆ, ಬ್ಲೇಡ್ ಸೆಟ್ ಬೇಗ ಹಾಳಾಗಲ್ಲ.
ಹಾಂ ಹಾಂ ಹಾಂ.
ಸಿಂಗಲ್ ಆದಾಗ ಇನ್ನು ತೋಟದಲ್ಲಿ ಗರಿ ಪರಿ ಬೀಳ್ತಿರ್ತತೆ, ಗರಿ ಲೈನ್ ಮೇಲೆ ಗರಿ ಬಿದ್ದಾಗ ಒಂದಕ್ಕೊಂದು ಟಚ್ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಟಚ್ ಆದಾಗ 3 ಲೈನಲ್ಲಿ ಒಂದು ಲೈನ್ ಹೋಗುತ್ತೆ, 2 ಲೈನ್ ಸೇಮ್ ಲೈನ್ ಬಂದಿರುತ್ತೆ.
ಹ್ಞೂ ಹ್ಞೂ
ಏನಾಗುತ್ತೆ, ಈಗ ನಿಮಗೆ 3 ಲೈನು ಐತೆ ಅಲ್ಲಪ್ಪ ಆನ್ ಆಗ್ತಿಲ್ಲ ಅಂತ ತಿಳ್ಕೊಂಡ್ಬಿಡ್ತೀರ. ಅವು 2 ಲೈನ್ ಒಂದೇ ಲೈನ್ ಆಗಿರುತ್ತೆ, ಒಂದಕ್ಕೊಂದು ಟಚ್ ಆಗಿ, ಇನ್ನೂ ಒಂದು ಲೈನ್ ಬೇರೆ ಇರುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ನೀವು ಅದನ್ನ ಐಡೆಂಟಿಫೈ ಮಾಡೋಕ್ಕೋಸ್ಕರ ಇಲ್ಲ ವೋಲ್ಟ್ ಮೀಟರ್ ಚೆಕ್ ಮಾಡಬೇಕು. 3 ಲೈನ್ ಬರ್ತಾ ಇದೆ, ಬೇರೆ ಬೇರೆ ಲೈನ್ ಬರ್ತಾ ಇದೆ, ಒಂದೇ ಲೈನ್ 3 ಲೈನ್ ಬರ್ತಾ ಇದೆ, ಆ ಥರ ಅದು ಇದು ಚೆಕ್ ಮಾಡುತ್ತೆ.
ಓಕೆ. ಹಾಂ.
3 ಲೈನ್ ಒಂದೇ ಇದೆಯಾ ಬೇರೆ ಬೇರೆ ಇದೆಯಾ.
ಓಕೆ.
ಅದು ನಿಮಗೆ ಟೆಕ್ನಿಕಲಿ ಹೋದಾಗ ಫೇಸ್ ಲ್ಯಾಗಿಂಗ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
3 ಲೈನಿಗೂ ಇಷ್ಟಿಷ್ಟೇ ಡಿಫ್ರೆನ್ಸ್ ಇರಬೇಕಂತ ಅದು ಫೈಂಡ್ ಔಟ್ ಮಾಡುತ್ತೆ PFR ಅಲ್ಲಿ.
ಓಕೆ. ಓಕೆ. ಸ್ನೇಹಿತರೆ ನೋಡಿದರೆ ಧನಂಜಯಣ್ಣವರು PFR ಬಗ್ಗೆ ಇದುವರೆಗೂ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಧನಂಜಯಣ್ಣವ್ರದೇ ಆದಂಥ ಅವರು ಕೆಲವೊಂದು ಇದು ಸೈಕ್ಲಿಂಗ್ ಟೈಮರ್ ಅಂತ ಸಿಗುತ್ತೆ, ಹಾಗೆ ಡಿಜಿಟಲ್ ಆಟೋ starter ಬಾಕ್ಸ್ಗಳು ಸಿಗ್ತವೆ. ನೀವು ಯಾರಾದರೂ ಬೇಕಿದ್ರೆ ನಾವು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಇವ್ರನ್ನ ಎನ್ಕ್ವೈರಿ ಮಾಡಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಇವರು ಹೊರಗಡೆ ಜಿಲ್ಲೆಯವರಿಗೆ ಏನೋ ಸರ್ವಿಸ್ ಪ್ರಾಬ್ಲಮ್ ಕೊಡ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಮ್ಮ ಚಿತ್ರದುರ್ಗ ಜಿಲ್ಲೆಯವ್ರಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ. ಆಸಕ್ತರು ಗಮನಿಸ್ಬೋದು. ಹಾಗೆ ಸ್ನೇಹಿತರೆ, ನಿಮ್ಮ ಸ್ನೇಹಿತರು, ನಿಮ್ಮ ಫ್ರೆಂಡ್ಸು ಯಾರಾದರೂ ಅಗ್ರಿಕಲ್ಚರ್ ಕೃಷಿ ಮಾಡ್ತಾ ಇದ್ರೆ ಅವರು ಈ ಥರ starter ಬಗ್ಗೆ, ಕರೆಂಟಿಂದು ಫೀಸು ಇದ್ರ ಬಗ್ಗೆ ಸ್ವಲ್ಪ ಮೋಟ್ರ್ ಸುಡೋದು ಈ ಥರದ ಏನಾದ್ರು ಸಮಸ್ಯೆಗಳನ್ನ ಎದುರಿಸ್ತಿದ್ರೆ ಅಂಥವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.